ನಮಸ್ಕಾರ, ಗ್ಯಾರಂಟಿ ಎಕ್ಸ್ಕ್ಲೂಸಿವ್ಗೆ ಸ್ವಾಗತ. ನಾನು ಅಖಿಲೇಶ್ ದಬ್ಬೆಕಟ್ಟೆ. ನಟಿ ramya ಎಲ್ಲಿದ್ದಾರೆ, ramya ಹೇಗಿದ್ದಾರೆ, ಏನು ಮಾಡ್ತಿದ್ದಾರೆ, ramyaಗೆ ಸಂಬಂಧಿಸಿದ ರಣರೋಚಕ ಸ್ಫೋಟಕ ಸುದ್ದಿ ಇದು. ramya ವಿಚಾರವಾಗಿ ಒಂದು ಮಹತ್ವದ ಸುದ್ದಿ ನಿಮ್ಮ ಮುಂದೆ ತೆರೆದಿಡ್ತಾ ಇದ್ದೀವಿ. ramyaಗೆ ಸಂಬಂಧಿಸಿದ ರಣರೋಚಕ ಸ್ಟೋರಿ ಇದು. ramya ಅವರು ಎಲ್ಲಿದ್ದಾರೆ, ಏನು ಮಾಡ್ತಿದ್ದಾರೆ, ಹೇಗಿದ್ದಾರೆ ಅನ್ನೋದು ಬಹಳ ಪ್ರಮುಖವಾಗಿದೆ. ramyaಗೆ ಸಂಬಂಧಪಟ್ಟಿರುವಂತಹ ಏನು ಮಾಡ್ತಿದ್ದಾರೆ ಅವರು ಅನ್ನೋದು ಈಗ ಬಹಳ ಪ್ರಮುಖವಾಗಿ ಕಾಣಿಸ್ತಾ ಇದೆ. ramya ನಡೆ ಯಾರಿಗೆ ಸಂಕಷ್ಟವನ್ನ ತಂದಿಡುತ್ತೆ, ಯಾರಿಗೆ ಕಂಟಕ ಆಗಿಬಿಡುತ್ತೆ, ಏನು ಮಾಡ್ತಿದ್ದಾರೆ ramya ಅವರು, ಅವರ ವಿಚಾರವಾಗಿನೇ ನಿಮ್ಮ ಮುಂದೆ ಒಂದು ಸ್ಫೋಟಕ ಸುದ್ದಿಯನ್ನ ತೆರೆದಿಡ್ತಿದ್ದೀವಿ. ಇದು ಸಿನಿಮಾ ಸುದ್ದಿನ ಅಥವಾ ರಾಜಕೀಯ ಸುದ್ದಿನ ಅನ್ನೋ ಪ್ರಶ್ನೆ ಸಾಮಾನ್ಯವಾಗಿನೇ ಮೂಡುತ್ತೆ ಅಲ್ವಾ? ಯಾಕಂದ್ರೆ ರಾಜಕೀಯವಾಗಿ ಗುರುತಿಸ್ಕೊಂಡಿದ್ದಾರೆ, ಜೊತೆಯಲ್ಲಿ ಸಿನಿಮಾ ರಂಗದಲ್ಲಿ ಸ್ಯಾಂಡಲ್ವುಡ್ಡಿನ ಕ್ವೀನ್ ಆಗಿ ಮಿಂಚಿದ್ದಾರೆ. ಹಾಗಾಗಿ ನಿಮ್ಮ guarantee news ನಲ್ಲಿ ramya ವಿಚಾರವಾಗಿ ಒಂದು ಎಕ್ಸ್ಕ್ಲೂಸಿವ್ ಸ್ಟೋರಿ ಇದೆ. ramya ಅವರು ಈಗ ಏನು ಮಾಡ್ತಿದ್ದಾರೆ, ಎಲ್ಲಿದ್ದಾರೆ, ಜೊತೆಯಲ್ಲಿ ಅವರ ಮುಂದಿನ ನಡೆಗಳ ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಉದ್ಭವ ಆಗ್ತಿದೆ. ಹಾಗಾಗಿನೇ ramya ಅವರ ವಿಚಾರವಾಗಿ ಇದು ರಾಜಕೀಯಕ್ಕೆ ಸಂಬಂಧಪಟ್ಟಂತ ಸುದ್ದಿನ ಅಥವಾ ಸಿನಿಮಾ ಕ್ಷೇತ್ರದ ವಿಚಾರನ ಅಂತ. ಹಾಗಾಗಿ ramya ಅವರಿಂದ ಯಾರಿಗೆ ಕಂಟಕ ಶುರುವಾಗುತ್ತೆ, ಸಂಕಷ್ಟ ಎದುರಾಗುತ್ತೆ ಅನ್ನೋ ಒಂದು ಪ್ರಶ್ನೆಗಳು ಈಗ ಎದುರಾಗ್ತಾ ಇದೆ. ಹಾಗಾಗಿ ಮುಂದೆ ಏನಾಗುತ್ತೆ ಅದೇ ವಿಚಾರವಾಗಿ ಒಂದು ಸ್ಫೋಟಕ ಸುದ್ದಿಯನ್ನ ನಿಮ್ಮ ಮುಂದೆ ತೆರೆದಿಡ್ತಾ ಇದ್ದೀವಿ. ಹಾಗಾಗಿನೇ ಇದು ರಾಜಕೀಯ ವಿಚಾರನ ಅಥವಾ ಇನ್ನೇನಾದ್ರೂ ಬೇರೆ ವಿಚಾರ ಅನ್ನುವಂತ ಸುದ್ದಿ. ಮೋಹಕ ತಾರೆ ramyaಗೆ congressನಲ್ಲಿ ಡಿಮ್ಯಾಂಡೋ ಡಿಮ್ಯಾಂಡೋ.
ಮೋಹಕ ತಾರೆ ರಮ್ಯಾಗೆ ಕಾಂಗ್ರೆಸ್ಸಿನಲ್ಲಿ ಡಿಮ್ಯಾಂಡೋ ಡಿಮ್ಯಾಂಡ್ ನೋಡಿ. ಕಾಂಗ್ರೆಸ್ನಲ್ಲಿ ಪದ್ಮಾವತಿಯ ಪಾಲಿಟಿಕ್ಸ್ 2.0ಗೆ ತೆರೆಮರೆಯಲ್ಲಿ ಕಸರತ್ತುಗಳಾಗ್ತಾ ಇದೆ. ಆಕ್ಟಿವ್ ಆಗುವಂತೆ ನಟಿ ರಮ್ಯಾಗೆ ಫುಲ್ ಒತ್ತಡಗಳು, ಜೊತೆಯಲ್ಲಿ ಕಾಂಗ್ರೆಸ್ನಲ್ಲಿ ಈಗ ಸಾಕಷ್ಟು ಹುಕುಮುಗಳು ಬರ್ತಾ ಇದೆ. ಹಾಗಾಗಿ ಸ್ಟೇಟ್ ಪಾಲಿಟಿಕ್ಸ್ ನಲ್ಲಿ ಸಕ್ರಿಯ ಆಗ್ತಾರಾ ಕಾಂಗ್ರೆಸ್ನವರು ಅನ್ನುವಂತ ಪ್ರಶ್ನೆಗಳು ಮೂಡ್ತಾ ಇದೆ. ಜೊತೆಯಲ್ಲಿ ಸದ್ದಿಲ್ಲದೆ ರಾಜ್ಯ ರಾಜಕೀಯಕ್ಕೆ ramya ರೀ ಎಂಟ್ರಿಯ ಟೈಮ್ ಫಿಕ್ಸ್ ಆಗಿಬಿಡ್ತಾ ಈಗ. ಯಾಕಂದ್ರೆ ಕಮ್ ಬ್ಯಾಕ್ ಮಾಡೋದಕ್ಕೆ ಕಾಯ್ತಿದ್ದಾರಾ ಅವರು? ಕಮ್ ಬ್ಯಾಕ್ ಆಗ್ಲಿ ಅಂತ ಈಗಾಗಲೇ ಅನೇಕ ಒಂದಿಷ್ಟು ಪ್ರಶ್ನೆಗಳಿತ್ತು, ಬರ್ತಾರಾ ಇಲ್ವಾ, ಏನಾಗುತ್ತೆ ಅನ್ನುವಂಥ ವಿಚಾರವಾಗಿ. ಹೀಗಾಗಿ ಕಾಂಗ್ರೆಸ್ನಲ್ಲಿ ಮತ್ತೆ ಪದ್ಮಾವತಿ ಅವರ, ಅಂದ್ರೆ ಅವ್ರಿಗೆ ಬಹಳಷ್ಟು ಹೆಸರಿರುವಂಥದ್ದು, ಹಾಗಾಗಿ ಪಾಲಿಟಿಕ್ಸ್ನಲ್ಲಿ 2.0 ನ ಶುರು ಮಾಡ್ತಾರಾ, ಅಂದ್ರೆ ಅವರು ಸಕ್ರಿಯ ಆಗಬೇಕು ಅಂತ ಸದ್ದಿಲ್ಲದೆ ರಾಜ್ಯ ರಾಜಕೀಯಕ್ಕೆ ರೀ ಎಂಟ್ರಿಯನ್ನ ಕೊಟ್ಟು ಬಿಡ್ತಾರಾ? ಹೀಗೊಂದು ಪ್ರಶ್ನೆ ಈಗ ಬಹಳ ಕಾಡ್ತಾ ಇರೋದು. ಯಾಕಂದ್ರೆ ಪದೇ ಪದೇ ramya ಅವರನ್ನ ಸಂಪರ್ಕ ಮಾಡ್ತಿದ್ದಾರೆ ಕಾಂಗ್ರೆಸ್ಸಿನ ಲೀಡರ್ಸ್. ಬರ್ಬೇಕು ರಾಜಕೀಯಕ್ಕೆ, ನೀವು ಬನ್ನಿ. ಈ ಹಿಂದೆ 2012ರಲ್ಲಿ ರಾಜಕೀಯಕ್ಕೆ ಧುಮುಕಿದ್ರು congress ಪಕ್ಷದಲ್ಲಿ. ಅದಾದ್ಮೇಲೆ ನಮ್ಗೆಲ್ರಿಗೂ ಗೊತ್ತು, 2013ರಲ್ಲಿ ಲೋಕಸಭೆಯ ಬೈ ಎಲೆಕ್ಷನ್ ಆಯ್ತು, ಮಂಡ್ಯ ಕ್ಷೇತ್ರದಲ್ಲಿ ಗೆಲ್ತಾರೆ. 2014ರ ಲೋಕಸಭಾ ಚುನಾವಣೆಯಲ್ಲಿ ramya ಅವರು ಸೋಲ್ತಾರೆ. ಈಗ ರಮ್ಯಾಗೆ ಯಾಕೆ ಡಿಮ್ಯಾಂಡ್ ಬಂತು ಅಂತ ಕೇಳ್ತಿದ್ದೀರಾ? ಯಾಕಂದ್ರೆ ಇಷ್ಟೊಂದು ಸುದ್ದಿ ಬರ್ತಾ ಇರೋದಕ್ಕೆ ಮುಖ್ಯ ಕಾರಣ ಮಂಡ್ಯದಲ್ಲಿ ಮತ್ತೆ ಎಸ್ಟಾಬ್ಲಿಷ್ ಮಾಡುವಂತಹ ಪ್ಲಾನ್ ಈಗ ಕಾಣಿಸ್ತಾ ಇದೆ. ಕುಮಾರಸ್ವಾಮಿ ಅವರಿಗೆ ಟಕ್ಕರನ್ನ ಕೊಡೋ ವಿಚಾರವಾಗಿ ತಂತ್ರಗಾರಿಕೆ. ಹಳೆ ಮೈಸೂರು ಭಾಗದಲ್ಲಿ ಲಾಭದ ನಿರೀಕ್ಷೆಯಲ್ಲಿದ್ದಾರೆ. ಯಾಕಂದ್ರೆ ಈ ಹಿಂದೆ ಮಂಡ್ಯ ಕ್ಷೇತ್ರದಲ್ಲಿ ಗೆದ್ದಿದ್ದಾರೆ 2013ರ ಸಂದರ್ಭದಲ್ಲಿ. ಹಾಗಾಗಿ ರಾಜ್ಯಾದ್ಯಂತ ಅವರನ್ನ ಪ್ರಚಾರಕ್ಕೆ ಬಳಸ್ಕೊಳ್ಳೋದು ಕೂಡ ಕಾಂಗ್ರೆಸ್ಸಿಗೆ ಪ್ಲಸ್ ಆಗತ್ತೆ ಈ ಎಲ್ಲ ವಿಚಾರದಿಂದ. ಯಾಕಂದ್ರೆ ramya ಕಮ್ಬ್ಯಾಕ್ಗೆ ಈಗ DK brothers ಒತ್ತಡವನ್ನ ಹಾಕ್ತಿದ್ದಾರೆ. ಅಂದ್ರೆ ಈ ಮೂಲಕವಾಗಿ DKಶಿ ಅವರ ವಿದ್ಯಾಸಂಸ್ಥೆಯಲ್ಲಿ ಕಾಣಿಸ್ಕೊಳ್ತಿದ್ದಾರೆ ramya ಅವರು, ಅದೊಂದು ಫ್ಯಾಕ್ಟರ್. ಮತ್ತೊಂದು ಕಡೆಯಲ್ಲಿ ಮಂಡ್ಯದಲ್ಲಿ ಮತ್ತೆ ಅವ್ರನ್ನ ಎಸ್ಟಾಬ್ಲಿಷ್ ಮಾಡಬೇಕೆನ್ನುವಂತ ಪ್ಲಾನ್ ಆಗ್ತಿದೆ. 2013ರ ಬೈ ಎಲೆಕ್ಷನ್ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದಿದ್ರು, 14ರ ಚುನಾವಣೆಯಲ್ಲಿ ಸೋತ್ರು. ಹಾಗಾಗಿ ಮಂಡ್ಯ ಜನರಿಗೆ ಬಹಳ ಹತ್ತಿರ ಇದ್ದಾರೆ. ಮತ್ತೆ ಕಮ್ಬ್ಯಾಕ್ ಮಾಡಿಸಿ ಮುಂದಿನ ಚುನಾವಣೆಗೆ ಪ್ರಚಾರಕ್ಕೆ ಬಳಸ್ಕೋಬಹುದು. ಜೊತೆಯಲ್ಲಿ ಒಂದು ಒಳ್ಳೆ ತಂತ್ರಗಾರಿಕೆಗೆ ಈಗ DK brothers full plan ಮಾಡ್ತಿದ್ದಾರೆ. ಅವ್ರನ್ನ ವಾಪಸ್ ಕಮ್ಬ್ಯಾಕ್ ಮಾಡೋದ್ರಿಂದ ಪಕ್ಷದಲ್ಲೂ ಒಂದು ಚಾಮು ಶುರು ಆಗುತ್ತೆ. ಅವ್ರದ್ದೇ ಆದಂಥ ಅಭಿಮಾನಿಗಳಿದ್ದಾರೆ, ಅವರು ಸಿನಿಮಾಕ್ಕೂ ಬರಲಿ ಅನ್ನೋ ಒಂದಿಷ್ಟು ಡಿಮ್ಯಾಂಡ್ಗಳಿದೆ. ಯಾಕಂದ್ರೆ ಎಷ್ಟೇ ಸಿನಿಮಾದಿಂದ ಮತ್ತು ರಾಜಕೀಯದಿಂದ ಎರಡೆರಡು ಹೆಜ್ಜೆ ಹಿಂದೆ ಉಳಿದಿದ್ರೂ ಕೂಡ ಅವರ ಡಿಮ್ಯಾಂಡು, ಅವರ ಫಾಲೋವರ್ಸು, ಅಭಿಮಾನಿಗಳು ಹಾಗೆ ಇದ್ದಾರೆ. ಹಾಗಾಗಿ ಮಂಡ್ಯದಲ್ಲಿ ಮತ್ತೆ ಎಸ್ಟಾಬ್ಲಿಷ್ಮೆಂಟ್ ಮಾಡಬೇಕೆನ್ನುವಂಥ ನಿಟ್ಟಿನಲ್ಲಿ ಕಂಪ್ಲೀಟ್ ಆಗಿ ಒಂದಿಷ್ಟು ಮೇಜರ್ ಪ್ಲಾನ್ಗಳು ನಡೀತಾ ಇದೆ. ಹಳೆ ಮೈಸೂರು ಭಾಗದಲ್ಲೂ ಕೂಡ ಲಾಭದ ನಿರೀಕ್ಷೆಯಲ್ಲಿದ್ದಾರೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡೋದಕ್ಕೆ ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಮಾರುತಿ ಪಾವಗಡ್ ಅವರು. ನೇರ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ಎಸ್ ಮಾರುತಿ, ನಟಿ ramya ಅವ್ರಿಗೆ ಸಂಬಂಧಪಟ್ಟಿರುವಂತಹ ಒಂದು ಮೇಜರ್ ವಿಚಾರ ಅಂತಂದ್ರೆ ರಾಜಕೀಯದಿಂದನೂ ಕೂಡ ಎರಡು ಹೆಜ್ಜೆ ಹಿಂದುಳಿದಿದ್ದಾರೆ, ಜೊತೆಯಲ್ಲಿ ಸಿನಿಮಾದಿಂದಲೂ ಕೂಡ ಹಿಂದೆ ಹಿಂದೆ ಹೋಗ್ತಿದ್ದಾರೆ. ಈಗ ಸಡನ್ ಆಗಿ ಇಷ್ಟು ಡಿಮ್ಯಾಂಡ್ ಬರೋದಕ್ಕೆ ಏನು ಕಾರಣ, ಏನು ರಾಜಕೀಯ ಲೆಕ್ಕಾಚಾರ ಮಾರುತಿ?
ಅಖಿಲೇಶ್, ramya ಅವರನ್ನ ಪದೇ ಪದೇ ಸಂಪರ್ಕ ಮಾಡುವಂತಹ ಒಂದು ಕೆಲಸ ರಾಜ್ಯ congress ನಾಯಕರುಗಳು ಮಾಡ್ತಾ ಇದ್ದಾರೆ. ಅದರಲ್ಲೂ ರಾಜ್ಯ congress ಅಲ್ಲಿ ಹೆಚ್ಚು ಉತ್ಸಾಹ ಮತ್ತೆ ಹುಮ್ಮಸ್ಸು ಇರುವಂಥದ್ದು, ಇವರನ್ನ ಮತ್ತೆ ಪಾಲಿಟಿಕ್ಸ್ಗೆ ಕಮ್ಬ್ಯಾಕ್ ಮಾಡಬೇಕು ಅನ್ನುವಂತಹ ಒಂದು ಉತ್ಸಾಹ ಇರುವಂಥದ್ದು KPCC ಅಧ್ಯಕ್ಷ DK Shivakumar ಅವ್ರಿಗೆ. ಹಿಂದೆನೂ ಕೂಡ ಮಂಡ್ಯ ವಿಚಾರಕ್ಕೆ ಬಂದಾಗ ramya ಅವರನ್ನ ಕರೆತಂದ್ರೆ ಬಹಳಷ್ಟು ಬೆಟರ್ ಅನ್ನುವಂತಹ ಒಂದು ರೀತಿಯಲ್ಲಿ ಅವರು ಹಿಂದೆ congress ಹೈಕಮಾಂಡ್ ಗಮನಕ್ಕೂ ಕೂಡ ತರುವಂತಹ ಒಂದು ಕೆಲಸವನ್ನ ಮಾಡಿದ್ರು. ಜೊತೆಗೆ ಹಲವಾರು ಬಾರಿ DK Shivakumar ಅವರನ್ನ ಪದೇ ಪದೇ ramya ಅವರು ಬೇರೆ ವಿಚಾರಗಳಿಗೆ ಭೇಟಿ ಮಾಡಿದಾಗಲೂ ಕೂಡ ಈ ವಿಚಾರವನ್ನ ಆಗಿಂದಾಗಲೇ ಪ್ರಸ್ತಾಪವನ್ನ ಮಾಡಿದ್ರು. ಇಲ್ಲಿ ಒಂದು ಅಂಶ ಬಹಳಷ್ಟು ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು, ramya ಅವರು ಪೊಲಿಟಿಕ್ಸ್ಗೆ ಕಮ್ಬ್ಯಾಕ್ ಆಗಬೇಕಾಗಿರೋದು DK Shivakumar ಅವ್ರಿಗೆ. ಆದರೆ ಮಂಡ್ಯದಲ್ಲಿರುವಂತಹ congressನ ಯಾವೊಬ್ಬ ಶಾಸಕರಾಗಿರ್ಬೋದು, ಹಿರಿಯ ನಾಯಕರಿಗಾಗಿರ್ಬೋದು, ಯಾರಿಗೂ ಕೂಡ ಮಂಡ್ಯ ಅವರು ಮತ್ತೆ ramya ಅವರು ಮಂಡ್ಯ ಪಾಲಿಟಿಕ್ಸ್ಗೆ ಎಂಟ್ರಿ ಆಗುವಂತಹ ರೀತಿಯಲ್ಲಿ ಅವ್ರಿಗೆ ಆಸಕ್ತಿ ಇಲ್ಲ. ಅದು ಚಲುವರಾಯ ಸ್ವಾಮಿ ಅವರು ಆಗಿರ್ಬೋದು, ರವಿ ಗಾಣಿಗ ಆಗಿರ್ಬೋದು, ಬಂಡಿ ಸಿದ್ದೇಗೌಡರು ಆಗಿರ್ಬೋದು, ನರೇಂದ್ರ ಸ್ವಾಮಿ ಆಗಿರ್ಬೋದು, ಬೇರೆ ಯಾರಿಗೂ ಕೂಡ. ಯಾಕಂತ ಹೇಳಿದ್ರೆ ramya ಅವರು ಒಂದು ವೇಳೆ ಮಂಡ್ಯ ರಾಜಕಾರಣಕ್ಕೆ ಬಂದರೂ ಕೂಡ ಅವರು ಬಹಳಷ್ಟು ದಿನಗಳ ಕಾಲ ಸುದೀರ್ಘವಾಗಿ ಅಲ್ಲಿ ಇರೋದಿಲ್ಲ. ಹೀಗಾಗಿ ಬರೀ ಕಿರಿಕ್ ಪಾಲಿಟಿಕ್ಸೇ ಆಗುತ್ತೆ ಅನ್ನುವಂಥ ಒಂದು ಅಭಿಪ್ರಾಯಗಳನ್ನು ಕೂಡ ಈ ಹಿಂದೆ ವ್ಯಕ್ತಪಡಿಸಿದರು. ವಿಧಾನಸಭಾ ಚುನಾವಣೆ ಮೊದಲು ಅವರನ್ನು ಕರ್ತರಬೇಕು ಅನ್ನುವಂಥ ಒಂದು ಚರ್ಚೆ ಇದ್ದಾಗ ramya ಅವರು ಬಂದರೆ ಕೇವಲ ಮಂಡ್ಯಕ್ಕಷ್ಟೇ ಅಲ್ಲ, ಇಡೀ ರಾಜ್ಯಾದ್ಯಂತ ಅವರನ್ನು ಪ್ರಚಾರಕ್ಕೆ ನಾವು ಬಳಸ್ಕೊಳ್ಬೋದು, ಸ್ಟಾರ್ ಪ್ರಚಾರಕರನ್ನಾಗಿ ಮಾಡ್ಕೊಳ್ಬೋದು ಅನ್ನುವಂಥ ಒಂದು ವಿಚಾರಗಳು ಪ್ರಸ್ತಾಪ ಆದಾಗ ಮಂಡ್ಯದಲ್ಲಿ ಅವರು ಬರೋದ್ರಿಂದ ನಮಗೇನು ಅಷ್ಟೊಂದು ಪ್ರಾಫಿಟ್ ಆಗೋದಿಲ್ಲ, ಅವರು ಬಂದರೆ ಒಂದಷ್ಟು ಕಿರಿಕಿಗಳೇ ಹೆಚ್ಚಾಗ್ತವೆ ಅನ್ನುವಂಥ ಒಂದು ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸಿದರು. ಆದರೆ ಈಗ್ಯಾಕೆ ಮತ್ತೆ ಅವರನ್ನು ಕಮ್ಬ್ಯಾಕ್ ಮಾಡೋದಕ್ಕೆ ಆಸಕ್ತಿಯನ್ನು DK Shivakumar ಅವರು ವಹಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅವರು ಕೇವಲ ಈಗ ಬರ್ತಾ ಇರುವಂತಹ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಅಷ್ಟೇ ಅಲ್ಲ, 2028ರ ವಿಧಾನಸಭಾ ಚುನಾವಣೆಗೆ ಯಾವ ರೀತಿಯಾಗಿ ಸ್ಟ್ರಾಟಜಿ ಇರಬೇಕು ಅನ್ನುವಂಥದ್ದನ್ನು ಈಗಾಗಲೇ ಮೊನ್ನೆ congress ವರಿಷ್ಠರನ್ನ ಭೇಟಿ ಮಾಡಿದಾಗ DK Shivakumar ಅವರು ಹಲವು ವಿಚಾರಗಳ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಹೀಗಾಗಿ ramya ಅವರನ್ನ ಕರೆತಂದಿದ್ದೆ ಆದರೆ ಹಳೆ ಮೈಸೂರು ಭಾಗದಲ್ಲಿ ಒಂದಷ್ಟು ನನಗೆ ಇರುವಂತಹ ಒಂದು ವರ್ಚಸ್ಸು ಹೆಚ್ಚಾಗುತ್ತೆ ಅನ್ನುವಂಥದ್ದು, ಜೊತೆಗೆ ramya ಮಂಡ್ಯಕ್ಕೆ ಸಂಬಂಧಪಟ್ಟಂತೆ ಪ್ರಬಲ congress ಅಭ್ಯರ್ಥಿ ಇಲ್ಲ. ಹೀಗಾಗಿ ಮಂಡ್ಯದ ಮಂಡ್ಯಕ್ಕೆ ಮತ್ತೆ ramya ಅವರನ್ನ ಕರೆತಂದ್ರೆ ಅದರ ಪ್ರಾಫಿಟ್ congress ಪಕ್ಷಕ್ಕೆ ಆಗುತ್ತೆ. ಕೇವಲ ಮಂಡ್ಯ ಅಷ್ಟೇ ಅಲ್ಲ, ಮೈಸೂರು ಆಗಿರ್ಬೋದು ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಲ್ಲಿ ಅವರು ಹೆಚ್ಚು ವರ್ಚಸ್ಸು ಇರೋದ್ರಿಂದ ramya ಅವರನ್ನ ಮಂಡ್ಯಕ್ಕೆ ಕರೆತರೋಣ ಅನ್ನುವಂಥ ಒಂದು ಅಭಿಪ್ರಾಯ dk Shivakumar ಅವರು ವ್ಯಕ್ತಪಡಿಸಿರುವಂಥದ್ದು.
ಎಸ್ ಮಾರುತಿ, ಅದರ ಜೊತೆ ಜೊತೆಯಲ್ಲಿ
ಮೊನ್ನೆ dk Shivakumar ಅವರ ಜೊತೆ 2-3 ಕಾರ್ಯಕ್ರಮಗಳಲ್ಲಿ ramya ಅವರು ಭಾಗವಹಿಸಿದಾಗಲೂ ಕೂಡ ಈ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ. ಯಾಕೆ ನೀನು ಪೊಲಿಟಿಕ್ಸಲ್ಲಿ ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ, ಯಾಕೆ ಕಂಬ್ಯಾಕ್ ಆಗಬಾರ್ದು, ಎಂತೆಂಥವರು ಬೆಳೆದ್ರು, ನೀನು ಯಾಕೆ ಮತ್ತೆ ಬರಬಾರ್ದು ಅನ್ನುವಂಥ ಒಂದು ಕಿವಿ ಮಾತನ್ನು ಹೇಳಿರುವಂಥದ್ದು. dk Shivakumar ಅವರು ಹೇಳಿರುವಂತಹ ಈ ಒಂದು ಕಿವಿ ಮಾತನ್ನು ಕೇಳಿಸ್ಕೊಂಡಿದ್ದಾರೆ ramya ಅವರು. ಯಾವುದೇ ನಿರ್ಧಾರವನ್ನು ಕೂಡ ಅವರು ಹೇಳಿಲ್ಲ. ಬಹುತೇಕ ಮುಂದಿನ ದಿನಗಳಲ್ಲಿ ಆ ನಿರ್ಧಾರಕ್ಕೆ ಬಂದರೂ ಕೂಡ ಆಶ್ಚರ್ಯ ಇಲ್ಲ. ಸದ್ಯಕ್ಕೆ dk Shivakumar ಅವರಂತೂ ramya ಅವರ ಮುಂದೆ ಕಮ್ಬ್ಯಾಕ್ ಪಾಲಿಟಿಕ್ಸ್ ವಿಚಾರವಾಗಿ ಪ್ರಸ್ತಾಪವನ್ನು ಇಟ್ಟಿದ್ದಾರೆ. ಅದಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸ್ತಾರಾ ಇಲ್ಲವೇ ತಿರಸ್ಕರಿಸ್ತಾರಾ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗಿದೆ. ಮೊನ್ನೆ ಕಾಲೇಜ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಾಗ ಇದನ್ನು ನೇರವಾಗಿ dk Shivakumar ಅವರು ಪ್ರಸ್ತಾಪವನ್ನು ramya ಅವರ ಮುಂದೆ ಇಟ್ಟಿದ್ದಾರೆ. ramya ಅವರು ಸದ್ಯಕ್ಕೆ ನಾನು ಯಾವುದೇ ಉತ್ತರವನ್ನು ಕೂಡ ಕೊಡೋದಿಲ್ಲ ಅನ್ನುವಂಥ ಒಂದು ರೀತಿಯಲ್ಲಿ ಮಾತುಗಳನ್ನು ಹೇಳಿರುವಂಥದ್ದು. ಬಹುತೇಕ ramya ಅವರು ವಾಪಸ್ ಆಗಿದ್ದೆ ಆದರೆ ಮಂಡ್ಯ ರಾಜಕಾರಣ ಇನ್ನಷ್ಟು ಇಂಟ್ರೆಸ್ಟಿಂಗ್ ಆಗಿ ಇರುತ್ತೆ. ಯಾಕಂತ ಹೇಳಿದ್ರೆ 2014ರಲ್ಲಿ 13ರಲ್ಲಿ ನಡೆದಂತಹ ಉಪಚುನಾವಣೆಯಲ್ಲಿ ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಗೆದ್ದು congress ಸಂಸದೆ ಆಗಿದ್ದರು. ತದ ಬಳಿಕ 2014ರಲ್ಲಿ ಸೋತ ಬಳಿಕ ದೆಹಲಿ ಪೊಲಿಟಿಕ್ಸಲ್ಲಿ ಇಂಟ್ರೆಸ್ಟ್ ಆಗಿದ್ದರು. ದೆಹಲಿಯ ಹೈಕಮಾಂಡ್ ಮಟ್ಟದಲ್ಲಿ ಬಹಳಷ್ಟು ವರ್ಚಸ್ವಿ ನಾಯಕಿಯಾಗಿ ಕೂಡ ಗುರುತಿಸ್ಕೊಂಡಿದ್ರು. ತದ ಬಳಿಕ 2019ರ ಮತ್ತೊಂದು ಲೋಕಸಭಾ ದೆಹಲಿ ಮಟ್ಟದಲ್ಲಿ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಅವ್ರಿಗೆ ಜವಾಬ್ದಾರಿಯನ್ನು ವಹಿಸಿದಾಗ ಅಷ್ಟೊಂದು ಇಂಟ್ರೆಸ್ಟಿಂಗ್ ಆಗಿ ಸೋಷಿಯಲ್ ಮೀಡಿಯಾ ಸಕ್ರಿಯವಾಗಿ ನಿರ್ವಹಿಸಲಿಲ್ಲ ಅನ್ನುವಂಥ ಒಂದು ಆರೋಪವನ್ನು ಕೂಡ ramya ಅವರು ಕಟ್ಕೊಂಡಿದ್ರು. ಅದಾದ ಬಳಿಕ ಇನ್ಆಕ್ಟಿವ್ ಆಗ್ತಾ ಹೋದ್ರು ಪೊಲಿಟಿಕ್ಸಲ್ಲಿ. ಈಗ ಮತ್ತೊಮ್ಮೆ ಆಕ್ಟಿವ್ ಆಗಿ ಕಮ್ಬ್ಯಾಕ್ ಆಗಿ ಅನ್ನುವಂತಹ ಒಂದು ಸೂಚನೆಯನ್ನು dk Shivakumar ಅವರು ಕೊಟ್ಟಿರುವಂಥದ್ದು. ಇದನ್ನು ಎಷ್ಟು ಮಟ್ಟಿಗೆ ramya ಅವರು ಗಂಭೀರವಾಗಿ ಪರಿಗಣಿಸ್ತಾರೆ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗಿದೆ. ಅಖಿಲೇಶ್.
ಎಸ್, ಧನ್ಯವಾದಗಳು ಮಾರುತಿ ತಮ್ಮೆಲ್ಲ ಡೀಟೇಲ್ಸ್ಗೆ. ಅಂದ್ರೆ ಬಹಳ ಪ್ರಮುಖವಾಗಿ ಇಲ್ಲಿ ಗೊತ್ತಾಗ್ತಿರುವಂತಂದ್ರೆ ಒಂದಿಷ್ಟು ವಿಚಾರಗಳು ಹೆಂಗಿದೆ ಅಂತಂದ್ರೆ, ramya ಅವರ ಎಂಟ್ರಿ ಕೊಟ್ರೆ ಒಂದಿಷ್ಟು ಪ್ಲಸ್ ಪಾಯಿಂಟ್ಗಳಿದೆ, ವರ್ಚಸ್ಗಳು ಕೂಡ ಹೆಚ್ಚಾಗತ್ತೆ, congressಗೆ ಆ ಭಾಗದಲ್ಲಿ ಸಾಕಷ್ಟು ಒಂದು ಮತ್ತಷ್ಟು ಪುಷ್ಟಿ ಕೊಡುವಂತ ಕೆಲಸ ಆಗುತ್ತೆ. ಹೀಗಾಗಿ ramya ಅವರು ಬರ್ತಾರಾ ಇಲ್ವಾ ಅನ್ನೋದೇ ಈಗ ಕುತೂಹಲ ಕಾರಣ ಆಗಿರೋದು. ಸಿನಿಮಾದಲ್ಲಿ ಒಳ್ಳೊಳ್ಳೆ ಸ್ಕ್ರಿಪ್ಟ್ ಬಂದ್ರೆ ಸಿನಿಮಾ ಮಾಡ್ತೀನಿ ಅನ್ನೋದಾಗಿ ಸಿನಿಮಾ ವಿಚಾರವಾಗಿ ಬ್ಯುಸಿ ಇದ್ದಾರೆ. ಸೊ ಬರ್ತಾರಾ ಇಲ್ವಾ ಅನ್ನೋದೇ ಈಗ ಕುತೂಹಲಕ್ಕೆ ಕಾರಣ ಆಗಿರೋದು.